ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಶ್ರೀಮಂತರಾಗಲು ಮತ್ತು ಸಾಲದಿಂದ ಮುಕ್ತಿ ಹೊಂದೋದಕ್ಕೆ ಹುಣ್ಣಿಮೆ ದಿನ ಮಾಡಿಕೊಳ್ಳಿ ಈ 10ರಲ್ಲಿ ಯಾವುದಾದ್ರೂ ಒಂದು ರೆಮಿಡಿ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಹರೇ ಶ್ರೀನಿವಾಸ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಣಕಾಸಿನ ಸಮಸ್ಯೆಗಳಿಂದ ಹೊರಬರಬೇಕು ಅಂತಂದ್ರೆ ಈ ಉಪಾಯಗಳನ್ನ ಮಿಸ್ ಮಾಡದೆ ಮಾಡ್ಕೊಂಡು ನೋಡಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ಬಿಡಬಾರದು. ಜೊತೆಗೆ ಮೇಲ್ನೋಟಕ್ಕೆ ಸರಳ ಅಂತ ಅನಿಸಿದ್ರೂ ತುಂಬಾ ಪವರ್ಫುಲ್ ರೆಮಿಡಿಗಳನ್ನ ಮಿಸ್ ಮಾಡದೆ ಮಾಡಿಕೊಂಡು ಜೀವನದಲ್ಲಿ ಮುಂದೆ ಬರೋದನ್ನ ನಿಲ್ಲಿಸಬಾರದು. ಪ್ರತಿ ತಿಂಗಳಲ್ಲಿ ಬರೋ ಹುಣ್ಣಿಮೆ ದಿನ ತುಂಬಾ ವಿಶೇಷವಾಗಿರುತ್ತೆ. ಹುಣ್ಣಿಮೆಗೆ ತುಂಬಾ ಶಕ್ತಿ ಇರುತ್ತೆ. ಹುಣ್ಣಿಮೆ ದಿನ ಲಕ್ಷ್ಮೀದೇವಿಗೆ ತುಂಬಾ ಪ್ರಿಯವಾದ ದಿನ. ಅಂದು ಮಾತೆ ಮಹಾಲಕ್ಷ್ಮಿಯ ಕೃಪೆ ಬಹುಬೇಗ ದೊರೆಯುತ್ತೆ. ಹುಣ್ಣಿಮೆಯ ದಿನ ಚಂದ್ರನು ಪೂರ್ಣಾಕಾರದಲ್ಲಿರ್ತಾನೆ. ಹುಣ್ಣಿಮೆ ದಿನ ಶ್ರದ್ಧೆ, ಭಕ್ತಿ ಮತ್ತು ವಿಶ್ವಾಸದಿಂದ ಲಕ್ಷ್ಮೀದೇವಿಯ ಪೂಜೆಯನ್ನ ಮಾಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಲಕ್ಷ್ಮೀದೇವಿಯ ಕೃಪೆ ಸದಾ ನಿಮ್ಮ ಮೇಲಿರುತ್ತೆ. ಹುಣ್ಣಿಮೆಯ ದಿನ ಲಕ್ಷ್ಮೀದೇವಿಯ ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರೋದಿಲ್ಲ. ಈ ರೀತಿ ಪೂಜೆ ಮಾಡೋದ್ರಿಂದ ನೀವು ಹಣವಂತರಾಗ್ತೀರಿ ಮತ್ತು ಸಾಲದಿಂದ ಬೇಗನೆ ಮುಕ್ತರಾಗ್ತೀರಾ. ಮನೆಯಲ್ಲಿರುವಂತಹ ದರಿದ್ರತನ ಮತ್ತು ಹಣದ ಅಭಾವದಿಂದ ಹೊರಗಡೆ ಬರಬಹುದು. ಉಪಾಯ 1. ಹುಣ್ಣಿಮೆ ದಿನ ಸಂಜೆ ಸಮಯದಲ್ಲಿ ಗೋಧಿ ಹಿಟ್ಟಿಗೆ ಹಾಲನ್ನ ಹಾಕಿ ಮಿಕ್ಸ್ ಮಾಡಿ 6 ಚಪಾತಿಗಳನ್ನ ಮಾಡ್ಕೊಳ್ಬೇಕು. ಆ ಚಪಾತಿಗಳನ್ನ ಚಂದ್ರನ ಬೆಳದಿಂಗಳಲ್ಲಿ ಒಂದು ಬಿಳಿ ಹಸುವಿಗೆ ತಿನ್ನಿಸ್ಬೇಕು. ಈ ರೀತಿ ಮಾಡೋದ್ರಿಂದ ಕೆಟ್ಟ ದುರದೃಷ್ಟವು ಅದೃಷ್ಟದಲ್ಲಿ ಬದಲಾಗುತ್ತೆ. ಅದೃಷ್ಟ ಬರ್ತಾನೆ ಇರುತ್ತೆ. ಈ ಉಪಾಯವನ್ನ ಹುಣ್ಣಿಮೆ ದಿನದಿಂದ 5 ದಿನಗಳವರೆಗೆ ಮಾಡ್ತಾ ಇರಬೇಕು. ಇದರಿಂದ ಭಿಕ್ಷುಕ ಕೂಡ ಕುಬೇರನಾಗ್ತಾನೆ ಅನ್ನೋ ಮಾತಿದೆ. ಉಪಾಯ 2. ಹುಣ್ಣಿಮೆ ದಿನದಂದು ಕಪ್ಪು ಅರಿಶಿನವನ್ನ ಸಿಂಧೂರದಲ್ಲಿ ನೆನೆಸಿ ನಂತರ ಶ್ರೀಗಂಧದ ಧೂಪದಿಂದ ಪೂಜಿಸಿ 2 ಬೆಳ್ಳಿಯ ನಾಣ್ಯಗಳನ್ನ ಜೊತೆಗೆ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಹಣ ಇಡುವಂತಹ ಸ್ಥಳದಲ್ಲಿ ಇಡೋದ್ರಿಂದ ಆರ್ಥಿಕ ಸಮಸ್ಯೆಗಳು ಶಾಶ್ವತವಾಗಿ ಪರಿಹಾರವಾಗುತ್ತವೆ. ಇದನ್ನ ನೀವು ನಿಮ್ಮ ವ್ಯಾಪಾರ ಸ್ಥಳದಲ್ಲಿಟ್ರೆ ನಿಮ್ಮ ವ್ಯಾಪಾರ ಹೆಚ್ಚಾಗುತ್ತೆ. ನಿಮಗೆ ಕಪ್ಪು ಅರಿಶಿನ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ.
ಉಪಾಯ 3. ಹುಣ್ಣಿಮೆಯ ದಿನ ನೀವು ಪೂಜೆ ಮಾಡೋ ಪೂಜಾ ಕೋಣೆಯಲ್ಲಿ ಶ್ರೀ ಮಹಾಲಕ್ಷ್ಮಿ ಯಂತ್ರವನ್ನ ಸ್ಥಾಪನೆ ಮಾಡಿ ಹಸುವಿನ ತುಪ್ಪದಿಂದ ದೀಪ ಬೆಳಗಬೇಕು. ನಂತರ ಈ ಯಂತ್ರದ ಮುಂದೆ ಕೂತ್ಕೊಂಡು ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಈ ಮಂತ್ರವನ್ನ 11 ಮಾಲೆ ಜಪ ಮಾಡಬೇಕು. ಈ ಮಂತ್ರದಿಂದ ಲಕ್ಷ್ಮೀದೇವಿಯು ಪ್ರಸನ್ನಳಾಗಿ ನಿಮಗೆ ವರ್ಷವಿಡೀ ಹಣದ ಹೊಳೆಯನ್ನೇ ಹರಿಸ್ತಾಳೆ. ಈ ಉಪಾಯದಿಂದ ಬೇಗನೆ ಹಣವಂತರಾಗಬಹುದು. ಉಪಾಯ 4. ಹುಣ್ಣಿಮೆ ದಿನ ಕಪ್ಪು ಎಳ್ಳನ್ನ ತಗೊಂಡು ಮನೆಯ ಎಲ್ಲಾ ಸದಸ್ಯರ ತಲೆಯ ಮೇಲೆ ಮೇಲ್ನಿಂದ 7 ಸಲ ನಿವಾಳಿಸಬೇಕು. ನಂತರ ಮನೆಯ ಹೊರಗಡೆ ಬಂದು ಅದನ್ನ ಪಶ್ಚಿಮ ದಿಕ್ಕಲ್ಲಿ ಎಸಿಬೇಕು. ಈ ಉಪಾಯ ಮಾಡಿದ ಮಾರನೇ ದಿನದಿಂದಲೇ ನಿಮ್ಮ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗ್ತಾ ಹೋಗುತ್ತೆ. ಹಣದ ಕೊರತೆ ಕೆಲವೇ ದಿನಗಳಲ್ಲಿ ಮಾಯವಾಗುತ್ತೆ. ಈ ಉಪಾಯವನ್ನ ಪ್ರತಿ ಹುಣ್ಣಿಮೆ ದಿನ ಮಾಡ್ತಾ ಬರಬೇಕು. ಉಪಾಯ 5. ಹುಣ್ಣಿಮೆ ದಿನ ನೀವು ಸ್ನಾನ ಮಾಡಿದ ನಂತರ ಅರಳಿ ಮರಕ್ಕೆ ಸಕ್ಕರೆ ಬೆರೆಸಿದ ಸಿಹಿ ನೀರನ್ನ ಹಾಕಿ ಬಿಳಿ ಬಣ್ಣದ ಸಿಹಿ ತಿಂಡಿಯನ್ನ ನೈವೇದ್ಯವನ್ನಾಗಿಟ್ಟು ಪೂಜೆ ಮಾಡಿ ಲಕ್ಷ್ಮೀದೇವಿಯನ್ನ ಮನೆಗೆ ಬರುವಂತೆ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಮೇಲೆ ಲಕ್ಷ್ಮೀದೇವಿಯ ಕೃಪೆ ಸದಾ ಇರುತ್ತೆ. ಉಪಾಯ 6. ಸಾಲದಿಂದ ಮುಕ್ತರಾಗೋದಕ್ಕೆ ಮತ್ತು ಹಣದ ಸಮಸ್ಯೆಯಿಂದ ಹೊರಬರೋದಕ್ಕೆ ಈ ಉಪಾಯವನ್ನ ಮರಿದೇ ಮಾಡಿ. ಹುಣ್ಣಿಮೆಯ ದಿನ ಚಂದ್ರೋದಯದ ಸಮಯದಲ್ಲಿ ಹಸಿ ಹಾಲಿನಲ್ಲಿ ಸಕ್ಕರೆ, ಅಕ್ಕಿ, ಬಿಳಿ ಎಳ್ಳು ಮಿಶ್ರಣ ಮಾಡಿ ಓಂ ಐಂ ಕ್ಲೀಂ ಸೋಮಯೈ ನಮಃ ಅಂತ ಮಂತ್ರ ಹೇಳ್ತಾ ಅದನ್ನ ಚಂದ್ರನಿಗೆ ಅರ್ಘ್ಯ ನೀಡಬೇಕು. ಇದೇ ರೀತಿ 5 ದಿನಗಳವರೆಗೆ ಸತತವಾಗಿ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಹಣದ ಅಭಾವ ಇರೋದಿಲ್ಲ ಮತ್ತು ನಿಮ್ಮ ನಿಂತ ಕೆಲಸಗಳೆಲ್ಲ ಮುಂದುವರಿಯುತ್ತೆ. ಮಹಾದೇವನ ಕೃಪೆಯಿಂದ ಹಣದ ಹರಿವು ಹೆಚ್ಚಾಗುತ್ತೆ. ಉಪಾಯ 7. ಹುಣ್ಣಿಮೆಯ ದಿನ ಲಕ್ಷ್ಮೀದೇವಿಯ ಫೋಟೋದ ಮೇಲೆ 11 ಕವಡೆಗಳನ್ನ ಇಟ್ಟು ಅದಕ್ಕೆ ಅರಿಶಿನವನ್ನ ಹಚ್ಚಬೇಕು. ಮಾರನೇ ದಿನ ಈ ಕವಡೆಗಳನ್ನ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ತಿಜೋರಿಯಲ್ಲಿ ಇಡಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣಕ್ಕೆ ಕೊರತೆ ಇರೋದಿಲ್ಲ. ಈ ಉಪಾಯವನ್ನ ನೀವು ಪ್ರತಿ ಹುಣ್ಣಿಮೆಯ ದಿನ ಮಾಡಬೇಕು. ಪ್ರತಿ ಹುಣ್ಣಿಮೆಗೂ ನೀವು ಕವಡೆಗಳನ್ನ ತೆಗೆದು ಲಕ್ಷ್ಮಿ ಮುಂದೆ ಇಟ್ಟು ಅರಿಶಿನ ಹಚ್ಚಿ ಮತ್ತೆ ತಿಜೋರಿಯಲ್ಲಿ ಇಡ್ತಾ ಬರಬೇಕು. ಇದರಿಂದ ಲಕ್ಷ್ಮೀದೇವಿಯು ನಿಮ್ಮ ಮನೆಯಲ್ಲಿಯೇ ಶಾಶ್ವತವಾಗಿ ನೆಲೆಸ್ತಾಳೆ. ನಿಮ್ಮ ಮನೆ ಬಿಟ್ಟು ಹೋಗೋದೇ ಇಲ್ಲ. ಉಪಾಯ 8. ಹುಣ್ಣಿಮೆಯ ದಿನ ಕೊಳಲಿನಲ್ಲಿ 3 ನವಿಲುಗರಿಗಳನ್ನ ಉದ್ದವಾಗಿಟ್ಟು ಕಟ್ಟಿ ಅದನ್ನ ನಿಮ್ಮ ಪೂಜಾ ಮಂದಿರದಲ್ಲಿ ಶ್ರೀಕೃಷ್ಣನ ಮುಂದೆ ಇಟ್ಟು ಪೂಜಿಸಬೇಕು. ಮಾರನೇ ದಿನ ಈ ಕೊಳಲು ಮತ್ತು ನವಿಲುಗರಿಗಳನ್ನ ನಿಮ್ಮ ಮನೆಯ ಉತ್ತರ ದಿಕ್ಕಲ್ಲಿ ಇಡಬೇಕು. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿರೋ ಎಲ್ಲರೂ ಕೂಡ ಮನಿ ಮ್ಯಾಗ್ನೆಟ್ ಆಗ್ತಾರೆ. ಇದರಿಂದ ಮನೆಯ ಗಂಡಸರು ಹಣವಂತರಾಗ್ತಾರೆ ಮತ್ತು ಮಕ್ಕಳು ಬುದ್ಧಿವಂತರಾಗ್ತಾರೆ.
ಉಪಾಯ 9. ಹುಣ್ಣಿಮೆಯ ದಿನ ನೀವು ಒಂದು ಗಾಜಿನ ಜಾರು ಅಥವಾ ಪಾತ್ರೆಯಲ್ಲಿ ನೀರನ್ನ ತುಂಬಿ ಮನೆಯ ಮೇಲೆ ಇಡಬೇಕು. ಅದರ ಮೇಲೆ ಚಂದ್ರನ ಬೆಳಕು ಬೀಳ್ತಾ ಇರೋ ತರಹ ಇಡಬೇಕು. ಮಾರನೇ ದಿನ ಆ ನೀರಲ್ಲಿ ಸ್ವಲ್ಪ ಗಂಗಾಜಲವನ್ನ ಮಿಕ್ಸ್ ಮಾಡಿ ಶಿವಲಿಂಗಕ್ಕೆ ಅರ್ಪಣೆ ಮಾಡಬೇಕು. ಉಳಿದ ನೀರನ್ನ ಮನೆಯವರೆಲ್ಲರೂ ಪ್ರಸಾದದ ತರಹ ಅದನ್ನ ಕುಡಿಬೇಕು. ಈ ರೀತಿ ಮಾಡೋದ್ರಿಂದ ಮನೆಯವರ ಮನಸ್ಸಿನ ನಕಾರಾತ್ಮಕತೆ ದೂರವಾಗುತ್ತೆ ಮತ್ತು ಅದೃಷ್ಟವು ಜಾಗೃತವಾಗುತ್ತೆ. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಿಗತ್ತೆ. ಉಪಾಯ 10. ಈ ಉಪಾಯ ನಿಮ್ಮ ಮನಸ್ಸಿನ ಎಲ್ಲ ತರಹದ ಇಚ್ಛೆಗಳನ್ನ ಪೂರ್ಣ ಮಾಡುತ್ತೆ. ನೀವು ಒಂದು ಸ್ಟೀಲ್ ಲೋಟದಲ್ಲಿ ಹಸಿ ಹಾಲು, ಸಕ್ಕರೆ, ಜೇನುತುಪ್ಪ, ಅಕ್ಕಿ ಕಾಳುಗಳನ್ನ ಮಿಕ್ಸ್ ಮಾಡಿ ಉದಯವಾಗ್ತಾ ಇರೋ ಚಂದ್ರನ ದರ್ಶನ ಮಾಡ್ತಾ ಅರ್ಘ್ಯ ಕೊಡಬೇಕು. ಈ ರೀತಿ ಮಾಡೋದ್ರಿಂದ ಇದು ನಿಮ್ಮ ಅದೃಷ್ಟವನ್ನ ಬೆಳಗಿಸುತ್ತೆ. ಈ ಉಪಾಯದಿಂದ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಮತ್ತು ಪ್ರತಿಷ್ಠೆ ಹೆಚ್ಚಾಗ್ತಾ ಹೋಗುತ್ತೆ.